ನಿಗಲದ ಬರಿಪುನಾ? ಹ್ಮ್.
Hello guys, welcome back to Suggi channel. ಇವತ್ತು ನಾವು ಮನೆಯಲ್ಲಿದ್ದೇವೆ. ಇವ ಇಷ್ಟುವರೆಗೂ ಬರೀತಿದ್ದ. ಈಗ ನಾವು ಕಿಚನ್ಗೆ ಹೋಗುವ. ಕಿಚನಲ್ಲಿ ಮಾಮಿ ಕರ್ಕುಂಬಳ ಮಾಡ್ತಿದ್ದಾರೆ. ಇವೆಲ್ಲ ಸರ್ಕಸ್ ನೋಡಿ.
ಕರ್ಕೊಂಬಳ ಮಾಡೋದಲ್ಲ, ಕಾಶಿ ಹಲ್ವಾ ಮಾಡುದು.
ಕರ್ಕೊಂಬುಡದ ಬೂದು ಕುಂಬಳಕಾಯಿ.
ಕಾಶಿ ಹಲ್ವಾ, ಬೂದು ಕುಂಬಳಕಾಯಿದ್ದು ಕಾಶಿ ಹಲ್ವಾ ಮಾಡುದು.
ಬೂದು ಕುಂಬಳ.
ಬೂದು ಕುಂಬಳ ಮಾಡುದಂತೆ.
ಹಾಯ್.
ಹಾಂ.
ಇದು ಇವೆಲ್ಲ ಸರ್ಕಸ್ ನೋಡಿ,
ಕರ್ಕೊಂಬುಡ ನಮ್ಮ
ಎಲ್ಲಿ ಕುತ್ಕೊಳ್ತಿದ್ದಾಳೆ ನೋಡಿ.
ಬೂದು ಕುಂಬಳದ.
ನನಗೆ ಅಂಕಲ್ ಇವರಿಗೆ.
ಕಾಶಿ.
ಈ ಕನ್ನಡ ಬರ್ಪುಂಡಪ್ಪ.
ಇಲ್ಲಿ ದೊಡ್ಡ ನನಗೆ ಕನ್ನಡ ಬರ್ತದಂತ ಕೇಳ್ತಿದ್ದಾರೆ.
ಇದು ಚೆರಿಡವರ.
ನನಗೆ ಕನ್ನಡ ಬರ್ತದಜ್ಜಿ.
ಇವರಿಗೆ ಇವರಿಗೆ ಇಬ್ಬರಿಗೆ ನಾನು ಆವಾಗ್ಲಿಂದ ಹೇಳ್ತಿದ್ದೇನೆ, ಸ್ವಲ್ಪ ಇದನ್ನು ಇದನ್ನು ತುರ್ದು ಕೊಡಿ ಅಂತ.
ನಾನು ಮಾಡಿದ್ದೇನೆ ನನಗೆ
ಇವರಿಬ್ರು ಕೇಳಲಿಲ್ಲ. ಮತ್ತೆ ಲಾಸ್ಟಿಗೆ ಇವನೊಬ್ಬ ಬಂದ.
ಅದು ಬಿಡ್ಲಿ, ನಾನು ಬಂದೆ. ಅವ ಅಲ್ಲಿ ಬರಿತಿದ್ದ ದೊಡ್ಡ ಜನನೇ ಹಾಕಿ. ಈಗ ಕೂಡ ಬರಿತಿದ್ದಾನೆ. ಎಂತ ಬರ್ತಿದ್ದಾನೆ ಗೊತ್ತಿಲ್ಲ. ಎಷ್ಟು ಬರೆದರೆ ಸಿಗುವುದು ದೊಳ್ಳೆವೇ. ಈಗ ನಾವು ಕಿಚನ್ಗೆ ಹೋಗುವ. ಇಲ್ಲಿ ಮಾಮಿ ಎಂತ ಮಾಡ್ತಿದ್ದಾರೆ ಅಂತ ತೋರಿಸ್ತೇನೆ.
ಮಾಮಿ ಅಂತ.
ಈಗ ನಮ್ಮ ಮಾಮಿ ಕಾಶಿ ಹಲ್ವ ಮಾಡ್ತಿದ್ದಾರೆ. ಅದನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದಾರೆ ಈಗ.
ಅತ್ತೆ ಬಂಡ.
ಕಾಶಿ ಹಲ್ವಾ ಹೇಗೆ ಮಾಡುದಂತ ನನ್ನ ಚಾನೆಲ್ ಅಲ್ಲಿ ಉಂಟು ನೋಡಿ,
ಇವಾಗ ಇಲ್ಲಿ
ಕಂಡನ ಅಪ್ಪೆ.
How to make Kashi halwa.
ಬುಡದಿನ ಅಪ್ಪೆ. ಅತ್ತೆ.
ಈಗಾಗಲೇ ನಮ್ಮ ಚಾನಲಿನ ಒಂದು ಸಾವಿರ ಸಬ್ಸ್ಕ್ರೈಬ್
ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ.
ಬೆಲ್ ಬಟನ್ ಅನ್ನು ಒತ್ತಿರಿ.
ನಾನು
ಮಾಡ್ತಿ ಮಾಡ್ತಿ.
ಡಿಸ್ಕ್ರಿಪ್ಷನ್ ನೋಡಿ, ಈಗ ನಮ್ಮ ಚಾನಲ್ ಒಂದು ಕೆ ಆಗಿದೆ ಈಗ. ಯಾರೆಲ್ಲ ಸಬ್
ಒಂದು ಕೆ ಹನ್ನೊಂದು ಸಬ್ಸ್ಕ್ರೈಬ್.
ಒಂದು ಕೆ ಕಂಪ್ಲೀಟ್ ಆಗಿದೆ ಈಗ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲರಿಗೂ thanks. ಮತ್ತು ಹೀಗೆ ಸಪೋರ್ಟ್ ಮಾಡ್ತೀರಿ.
ವರ್ಷಿತ್.
ಇವಾಳು ಈಗ ಕೆಳಗೆ ಬರ್ತಾಳಂತೆ. ಈಗ ಕೆಳಗೆ ಬಂದು ಎಂತ ಸಕ್ರಸ್ ಮಾಡ್ಲಿಕ್ಕೆ ಉಂಟು ನೋಡಬೇಕು.
ಕೆಳಗೆ ಬಂದಾಯ್ತು. ಇಲ್ಲಿ ನೋಡಿ, ಈಗ ಹೋಗ್ತಿದ್ದಾಳೆ ಅವಳು, ಬೇಸಿನ ಕಡೆಗೆ ಹೋಗ್ತಿದ್ದಾಳೆ. ಎಕ್ಕಲಾದ್ರೂ ಕೂಡ ಎಷ್ಟು ದೊಡ್ಡ ಇದೆಲ್ಲ ಹಾಕಿ ಮಾಡುತ್ತಿದ್ದಾಳೆ. ಸೊ ನನ್ನ ಕನ್ನಡ ಸ್ವಲ್ಪ ಸ್ವಲ್ಪ ತಪ್ತದೆ, ಬೇಸರ ಮಾಡಬೇಡಿ.
ಅದ್ಯಾಕೆ ನೀನು ಬಟ್ಟೆ ತಗೊಂಡು ಬಂದದ್ದು?
ನಾನು ತುಳಿಯಲ್ಲಿ ಕರೆಕ್ಟ್ ಮಾಡ್ತಾ ಇರ್ತೇನೆ. ಈಗ ನಮ್ಮ ಮಾಮಿ ಇದನ್ನೆಲ್ಲ ಹಾಕಿ ಆಯ್ತು.
ಹೀಗೆ
ಈಗ ನೋಡ್ಲಿಕ್ಕೆ ಇಷ್ಟುಂಟು, ಆದ್ಮೇಲೆ ಸ್ವಲ್ಪ ಇಷ್ಟೇ ಆಗುದು.
ಈಗ ಮೀನು ಸಾಂಬಾರು ಆಗುತ್ತೆ.
ಹಾ, ಈಗ ಮೀನು ಸಾಂಬಾರು ಆಗ್ತಿಂಟು. ಯಾವ್ದು ಬಂಗುಡೆ ಅಲ್ಲ,
ಬಂಗಡೆ.
ಬಂಗುಡೆದ ಸಾರು ಇವರು ದೊಡ್ಡ ಮಾಡುದು, ಫುಲ್ ಪೆಸಾಲ್. ಇದು ಕರ್ಕುಂಬಡ ಕೊಟ್ಟದ್ದು ನಮ್ಮ ಮನೆಯದ್ದು ಪಕ್ಕದವರೇ. ಎಲ್ಲಿ ಮನೆ ನಮ್ಮದು ಪಕ್ಕ ಮುಂದೆ ಮನೆದು, ಅವರದ್ದು ಮನೆಯಲ್ಲಿ ಆಗಿತ್ತು ಕರ್ಕುಂಬಡ, ಅದನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೆಳಗೆ ಕರ್ಕುಂಬಡ ಆಗಿತ್ತು, ಅವರು ಕೊಟ್ಟದಕ್ಕೆ ನಾವು ಅವರಿಗೆ ಧನ್ಯವಾದ ಹೇಳ್ತಿದ್ದೇವೆ.
ಬೇಬಿ ಆಂಟಿ.
ಬೇಬಿ ಆಂಟಿ ಕೊಟ್ಟದ್ದು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಎಲ್ಲ thanks.
ಇವನೊಂದೊಂದು ಅದೇ ಸಬ್ಸ್ಕ್ರೈಬ್ ಅತಿ ಶುಂಠಿಯ ಒಂದು.
ಇಂಚಿನ ನಾನೊಂದೆರಡು ಸ್ಟೀಲ್ದ ಬರ್ತದೆ ಅವು ಒಂದು
ಈಗ ಎಷ್ಟು ಎರಡು ಕರ್ಕುಂಬಡ ಕೊಟ್ಟಿದ್ದಾರೆ,
ಮೂರು ಮೂರು ಕರ್ಕೊಂಬಿಡ ಕೊಟ್ಟಿದ್ದಾರೆ ಬೇಬಿ ಅಕ್ಕ.
ಉಂಟು ಉಂಟು.
ಒಂದು ಮಿತ್ತಿತ್ತು ನಾವು ಇಚ್ಚೆ ಒಂದು ಸ್ಟೀಲ್ದ ಅವು ಒಂದು
ಮೂರು ಕರ್ಕುಂಬಡ ಕೊಟ್ಟು ನಮ್ಗೆ ಇವತ್ತು ಕಾಸಿ ಹಲ್ವ ಮಾಡ್ಲಿಕ್ಕೆ ಪ್ರಯೋಜನ ಬಂತು.
ಅವು ಫುಲ್ ಮುಚ್ಚಿದ್ದು ಹೋಗ್ಕೊಂಡು
ಈಗ ಇಲ್ಲಿ ನಮ್ಮ ಲೈಟ್ ಗುಜುಮ್ ಗುಜುಮ್ ಆಗ್ತುಂಟು. ಲೈಟ್ ಇದು ಸ್ವಲ್ಪ ಪ್ರಾಬ್ಲಮ್ ಉಂಟು, ಅದು ಮಾಮ ಬಂದ ಮೇಲೆ ಸಮ ಮಾಡ್ತಾರಂತೆ.
ನಾವೇನಾರು ಮಿತ್ತುಗುಲ್ಲ ಒಂದು ವರ್ಷದ ವರ್ಷದ್ದು
ಇವಳಿಗೆ ಇನ್ನೊಂದ್ಸತಿ ಮೇಲೆ ಕೂತ್ಕೊಳಿಸ್ಬೇಕಂತೆ. ಎಂತ ಈಗ ಒಂದ್ಸತಿ ಕೆಳಗೆ ಒಂದ್ಸತಿ ಮೇಲೆ ಅಂತ, ಎಷ್ಟು ಮೇಲೆ ಕೆಳಗೆ.
ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಕಾಲು ಗಂಟೆ ಆದ್ಮೇಲೆ ಇದು ಇಷ್ಟು ಸ್ವಲ್ಪ ಆಗ್ತದೆ.
ಉಂದಾ?
ಆ ಒಂದೇ
ಹಾಂ, ಬೇರೆ
ಅಲ್ಲಿ ನಂಗೆ ಇಂಗ್ಲೀಷ್ ಬರ್ತಿರಲ್ಲ.
ಎಂತ ಪಣ್ಣೆವನ ಅರ್ಥ ಆಯ್ತಾ ನಿಕ್? ಅದು ಒತ್ತಾಯ ಮಿಕ್ಸ್ ಹಾಳಾಗ್ಬಿಡೋದು ಬಟನ್ ಬಂದವು.
ಅವಳ ಕೂದಲು ಕೂಡ ಕುಂಬಳಕಾಯಿದ್ದು ಬೀಜ ತಿಂದಿದೆ.
ಇಲ್ಲಿ ಈಗ ಕುಂಬಳಕಾಯಿ ಮಾಡ್ತಿದ್ದಾರೆ.
ಇದನ್ನು
ಕುಂಬಳಕಾಯಿಯನ್ನು ಮೇಲೆ ಕೆಳಗೆ ಮಾಡ್ತಿದ್ದಾರೆ ಕೈಲಲ್ಲಿ.
ಇದು ಸ್ವಲ್ಪ ಕಹಿ ಇತ್ತು ಕುಂಬಳಕಾಯಿ, ನೋಡಬೇಕು ಹೇಗೆ ಆಗ್ತದಂತ, ಚಂದ ಆಗ್ತದ ಇಲ್ವಾ ಅಂತ. ಇದು ತುಂಬ ಕಹಿ ಉಂಟು, ತುಂಬ ಚಂದ ಆಗ್ತದೆ ಇದು ತಿನ್ನಲಿಕ್ಕೆ.
ಆ ಸೈಡ್ ಕುಂಬಳಕಾಯಿ ಆದ್ರೆ ಈ ಸೈಡ್ ಬಂಗುಡೆದು ಸಾರು ಆಗ್ತುಂಟು.
ಬಂಗುಡೆ ಸಾರು
ಅದಕ್ಕೆ ಬಂಗುಡೆ ಹಾಕ್ಲಿಲ್ಲ, ಹಾಕಿದಾರ ಬಂಗುಡೆ?
ಬಂಗುಡೆಯಲ್ಲಿ ಉಂಟು.
ಇಲ್ಲಿ ಫ್ರೆಶ್ ಬಂಗುಡೆ ಇವತ್ತು ಬೆಳಗ್ಗೆ ತೆಗೆದದ್ದು, ದೊಡ್ಡ ದೊಡ್ಡ ಬಂಗುಡೆ ಐವತ್ತು ರೂಪಾಯಿಗೆ ಸಿಕ್ಕಿದೆ.
ಐವತ್ತು ರೂಪಾಯಿಗೆ ಹೆಂಚಿನ
ಸಾರಿ, ನೂರು ರೂಪಾಯಿಗೆ ಸಿಕ್ಕಿದೆ. ನಿಮಗೆ ಕೂಡ ಬಂಗುಡೆ ಬೇಕಾದರೆ ನಮ್ಮನ್ನು ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಾವು
ಬಂಗುಡೆಯನ್ನು ಕಳಿಸಿಕೊಡ್ತೇವೆ.
ಹಾ ಈ ಕೆಳಗೆ ರೋಡಲ್ಲಿ ರಿಕ್ಷಾ ಬರ್ತಾ ಉಂಟು, ಸರತಾಮಿದು ರಿಕ್ಷಾ ಹೋಗ್ತಾ ಉಂಟು.
ಇದು
ಇವಳು ಈಗ ಜ್ಯೂಸ್ ಮಾಡ್ತಿದ್ದಳಂತೆ. ಇವಳ ಜ್ಯೂಸ್ ಹೇಗೆ ಹೇಗೆ ಇರ್ತದೆ, ನೀವು ಜ್ಯೂಸಿಗೆ ಉಪ್ಪು ಹಾಕ್ತಿದ್ದಾಳೆ ಇಲ್ಲಿ.
ನಿನ್ನ ಫೇಸ್ ತೋಜವರ ಫೇಸ್ ತೋಜೋಡು.
ಅವಾಗ ಕುಂಬಳಕಾಯಿ ಎಷ್ಟಿತ್ತು, ಈಗ ನೋಡಿ ಕುಂಬಳಕಾಯಿ ಅದರ ಕಮ್ಮಿ ಕಮ್ಮಿ ಆಗ್ತಾ
ಕ್ವಾಂಟಿಟಿ ಕಮ್ಮಿ ಕಮ್ಮಿ ಆಗ್ತಾ ಬಂತು.
ಸ್ವಲ್ಪ
ಉಂಟು.
ಜ್ಯೂಸ್ ಸ್ವಲ್ಪ ಜ್ಯೂಸ್.
ನೆಕ್ಸ್ಟ್ ಸಿಗುವ. ಕುಂಬಳಕಾಯಿ ಎಲ್ಲ ಆಗ್ಲಿ, ಸ್ವಲ್ಪ ಆಗ್ತದಲ್ಲ, ಅವಾಗ ತೋರಿಸ್ತೇವೆ ನಾವು. ಮತ್ತೆ ಇವತ್ತು ಮಧ್ಯಾಹ್ನಕ್ಕೆ ಜೆನ್ನಿ ಮತ್ತೆ ಇದು ಎಂತ ಬೆಂಡೆಕಾಯಿದು.
ದೆಂಜಿ ಬೆಂಡೆಕಾಯಿ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ಅಜ್ಜಿ ಕಂಡೆ ದೆಪ್ಪೋ.
ಇವಲ್ಲಿ ಬೆಂಡೆಕಾಯನ್ನು ನೋಡಿ, ಬೆಂಡೆಕಾಯಿ ತೊಂಡೆಕಾಯಿ ಅಂತ ಇವಳದು.
ನೀನೆ ಏ ಮಿಕ್ಸಿ ಹಾಳಾಗ್ತಿದ್ಯಾ?
ಈಗ ಇವಳು ಈಗ ಮಿಕ್ಸಿ ತೆಗೆಯುವ ಪ್ಲಾನ್ ಪ್ಲಾನ್ ಅಲ್ಲಿದ್ದಲ್ಲ ಅಂತ. ಇವಳಿಗೆ ಅಧಿಕ ಪ್ರಸಂಗ ನೋಡಿ, ಇಷ್ಟು ದೊಡ್ಡ ಕಲ್ಲಲ್ಲಿ ಸರ್ಕಸ್ ಮಾಡ್ತಿದ್ದಲ್ಲಿ ಸ್ವಲ್ಪ ಕೆಳಗೆ ಬಿದ್ದರೆ ಟುಸ್ಕ್ ಆಗ್ಬೋದು. ಮತ್ತೆ ಅಮ್ಮ ಬೇಕು ಅಮ್ಮ ಬೇಕಂತ ಹೇಳ್ತಾಳೆ.
ದಾದಾ ಕಾರು ಬೂರು ಕಲ್ಲು
ಈಗ ನಮ್ಮ ಕಲ್ಲಂಗಡಿ ಅಲ್ಲಲ್ಲ, ಆ ಕುಂಬಳಕಾಯಿ ರೆಡಿ ಆಗ್ತಾ ಉಂಟು.
ಕಲ್ಲಂಗಡಿ ಎಲ್ಲ ಇದು ಕುಂಬಳಕಾಯಿ ಕಾಶಿ ಹಲ್ವಾ.
ಹಾ, ಕುಂಬಳಕಾಯಿದು ಕಾಶಿ.
ಓ ದೇವ್ರೆ,
ಆ ಯಾ, ನಾನು ಹೇಳಿದ್ದೆ ನೋಡಿ, ಈಗ ಟೈಲ್ಸ್ ಪುಡಿ ಪುಡಿ ಆಗ್ತಿತ್ತು. ಹಾ, ಇಲ್ಲಿ ನಮ್ಮ ಕುಂಬಳಕಾಯಿ ಕೂಡ ಪುಡಿ ಪುಡಿ ಆಯ್ತು.
ನಾನಿವತ್ತು Suggi Channel ಅಮ್ಮ ಇತ್ತ ಅಮ್ಮ ಬೇರೆ ಅಂತದೆ,
ಅಮ್ಮ ಬೇರೆ ಮಾಡ್ತದೆ.
ನಾವಿವತ್ತು ಜ್ಯೂಸ್ ಮಂತದೆ.
ಇವಳ ಹೊಸ ಕನ್ನಡ ಬ್ಲಟ್ ಬಟ್ಲರ್ ಕನ್ನಡ ಹೇಳ್ತಿದ್ದಾಳೆ. ನಾವ್ಯಾತು ಜ್ಯೂಸ್ ಮಾಡ್ತಿದ್ದೆ ಇಲ್ಲಿ ಹೇಳ್ತಿದ್ದಾಳೆ. ದಾದ ಅಂತಂದಿಲ್ಲ.
ನಾನು ಜ್ಯೂಸ್ ಅಂತಂದಿಲ್ಲ, ಅಮ್ಮ
ಹಾ, ಕನ್ನಡ ಬನ್ನಿ, ಕನ್ನಡ ಬನ್ನಿ.
ಬೇರೆ ಅಂತಂದ್ಲೆ. ಅಮ್ಮ ಬೇಳೆ ಹಚ್ತದೆ, ನಾವು ಜ್ಯೂಸ್ ಹಚ್ತದೆ.
ಇವೆಲ್ಲ ಜ್ಯೂಸ್ ಆಲ್ತಿದ್ದೆ, ಬೇಳೆ ಆಗ್ತಿದ್ದೆ ಆಗ್ತಾ ಉಂಟು ಇಲ್ಲಿ.
ನಾಯಿ ಬಾಂಗ್ ಬರ್ತುಂದುಲ್ಲ ನಾಯಿಟ್ ಕೊಡ್ದು ದಿಂಡವ ಅಂತ ಕೊಂಡು ನಾಯಿಗು ಕಟ್ಟುಪಾಡ್ದು ಸಾರಿ ಪಾಡು ಬಾಂಗ್ ಬತ್ತು ಅನ್ನಂದು. ನಿನ್ನ ಮಾಮ ಒಲ್ಲಿ ಅಂದಂಗೆ ಫೋನ್ ಮಾಡ್ತದೆ.
ಈಗ ನಮ್ಮ ಮಾಮ ಬರ್ತಿದ್ದಾರಂತೆ ಕುಡ್ಲಲ್ಲಿ.
ಕಾಯಿ ತೊಂಡೆಕಾಯಿ ತೊಂಡೆಕಾಯಿ
ಹಾ, ತೊಂಡೆಕಾಯಿ ಎದುರು ಪಾಡ.
ತೊಂಡೆಕಾಯಿ ಬೆಂಡೆ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ಬೆಂಡೆ
ನಾಯಿ ಕುಯ್ ಕುಯ್ ಬರ್ತದೆ, ಕುಯ್ ಕುಯ್ ಬರ್ತದೆ ನೋಡು.
ಇವರ ತೊಂಡೆಕಾಯಿ ಬಲ್ಲೆಯಲ್ಲಿದೆ, ನಮ್ಮ ಕರ್ಕೊಂಬುಡ ತೋಪಲ್ಲಿದೆ.
ದಾದೆ ಬಂದು ನಾಡಿದ್ದಾರೆ ಪನ್ಪುನು ನಾಡು.
ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ?
ಕುಯ್ ಕುಯ್ ಮಾಯಿ ಮಾತೆ ಎಲ್ಲಿದೆ?
ಜಗಲಿಯ ಮೂಲೆಯ.
ಇವಳ ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ನಮ್ಮ ಕರ್ಕುಂಬುಡ ಇಲ್ಲಿ ತೋಪಲ್ಲಿದೆ. ಈಗ ನಮ್ಮದು ಎಂತ ಕಾಶಿ ಹಲ್ವಾ ರೆಡಿ ಆಯಿತು, ಆಗ್ತಾ ಉಂಟು.
ರೆಡಿ ಆಗಲಿಲ್ಲ.
ಈಗ ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಹೇಗೆ ಆಗ್ತದೆ ಅಂತ.
ಇದು ಆದ್ಮೇಲೆ ಟೇಸ್ಟ್ ನೋಡಿ, ಈಗಲೆಲ್ಲ ಟೇಸ್ಟ್ ನೋಡಿ.
ಸ್ವಲ್ಪ ಸ್ವಲ್ಪ.
ಇದೆಲ್ಲ ಹಾಕ್ಲಿಕ್ಕಿಲ್ಲ, ಅದು ಕಾಸ್ಟ್ಲಿ, ಅದು ಹಾಕ್ಲಿಕ್ಕಿಲ್ಲ.
ಏ ಅದು ಬೇಕು ಎಂತ, ನಾನೇ ತಂದದ್ದು ಹೋಗಿ ಅಲ್ಲಿ.
ಟೇಸ್ಟ್ ಮಾಡುವಾಗ ಟೇಸ್ಟ್ ನೋಡುವಾಗ ಅದೆಲ್ಲ ನೋಡ್ಲಿಕ್ಕಿಲ್ಲ, ಬರೀ ಅಷ್ಟೇ.
ಈಗ ನಾನು ಟೇಸ್ಟ್ ನೋಡ್ತೇನೆ, ಟೇಸ್ಟ್ ನೋಡಿ ಸ್ಟಾರ್ಟ್ ಮಾಡ್ತೇನೆ. ನಮ್ಮ ಕಾಶಿ ಹಲ್ವಾ ರೆಡಿ ಆಗ್ತಾ ಉಂಟು. ಈ ಸೈಡ್ ನಮ್ಮ ಮೀನ್ದು ಕಜಿಪ್ಪು ಕೂಡ ರೆಡಿ ಆಗಿದೆ. ದಿಪ್ಪಲೆ ಮಾಮಿ, ಮಾಮಿ ಅದು ದಿಪ್ಪಲಿಗೆ ಮಾಮಿ ಅದನ್ನು ತೆಗೀರಿ ಮಾಮಿ.
ಇಲ್ಲ ಬೇರೆ ಬಾರಿ ನೀರು ಬರ್ತೀನಿ.
ಯಾವುದನ್ನು?
ಬಂಗುಡೆ ತೋರಿಸುವ.
ಬಂಗುಡೆ ಬಂಗುಡೆ ಬಂಗುಡೆ.
ನಮ್ಮದು ಬಿಸಿ ಬಿಸಿ ಬಂಗುಡೆದು ಕಜಿಪುಲ ಆಯಿತು. ಇಲ್ಲಿ ದೊಡ್ಡ ದೊಡ್ಡ ಪೀಸ್ ಬಂಗುಡೆ ಉಂಟು. ಅಯ್ಯೋ ಇಲ್ಲಿ ಆ?
ಈ ಕೊಜೆತು ಕೊಜೆತು
ಇದು ಮುಟ್ಟೆ ಬಂಗುಡೆದು ಮಂಡೆ, ಅದರ ಕಣ್ಣು ನೋಡಿ ಎಂತ ಎಷ್ಟು ಚೌಪಾಗಿದೆ ಅಂತ. ಇದು ಕಪ್ಪೆಯಾಗಿ ಉಂಟು ಸ್ವಲ್ಪ ನೋಡ್ಲಿಕ್ಕೆ. ಕಪ್ಪೆ ಅಲ್ಲ ಇದು ಬಂಗುಡೆ. ಮಾಮಿ ಮಿಕ್ಸ್ ಮಾಡ್ತಿದ್ದಾರೆ. ನಮ್ಮ ಕಾಶಿ ಹಲ್ವ ಅರ್ಧ ಸ್ವಲ್ಪ ಇದು ಬಂತು.
ಮುಕ್ಕಾಲು ವಾಸಿ ಆಯಿತು.
ಹಾ, ಇನ್ನು ಮುಕ್ಕಾಲು ಬಾಸಿ ಆಗ್ಬೇಕು.
ಇನ್ನು ಕಾಲು ಎಂತ ಮುಕ್ಕಾಲು ವಾಸಿ ಆದ್ಮೇಲೆ ಇನ್ನು ಕಾಲು ವಾಸಿ, ಮುಕ್ಕಾಲು ವಾಸಿ.
ಯಾವ್ದಾದ್ರು ಒಂದೊಂದು ಕಾಲು ವಾಸಿ ಆಗ್ಲಿಕ್ಕೆ ಉಂಟಂತೆ.
ಅರಶಿನ ಅಷ್ಟೇ, ಮತ್ತೆ ಅರ ಆರ್ಟಿಫಿಷಿಯಲ್ ಕಲರ್ ಎಲ್ಲ ಹಾಕುದಿಲ್ಲ.
ಎಲ್ಲ ಅದು
ಪ್ಯೂರು
ಪ್ಯೂರ್ ಅರಶಿನ ನಾವೇ ಕುಟ್ಟಿ ಪುಡಿ ಮಾಡಿದಂಥದ್ದು.
ನಾವು ಕೊಟ್ಟದ್ದು ಹೊಟ್ಟೆಗೆ.
ಕುಟ್ಟಿ ಮುಡಿ ಮಾಡಿದ ನಾವಲ್ಲ, ಅಂಗಡಿದವರು ಪುಟ್ಟಿ ಮುಡಿ ಮಾಡಿದ್ದು.
ಈಗ ಬಾರೆಗೆಲ್ಲ ಹೋಗ್ತದೆ.
ಇಲ್ಲಿ ನೋಡಿ ಕಲರ್ ಹಾಕ್ತಿದ್ದಾರೆ.
ಅಲ್ಲಿಂದ ಅಲ್ಲಿಂದ ಅಲ್ಲಿಂದ
ಇಲ್ಲಿ ಸ್ವಲ್ಪ ತುಂಬಾ ಗೋಡಂಬಿ ಎಲ್ಲ ಹಾಕಿದ್ದಾರೆ.
ರಿಚ್ ಆಗಿ ಮಾಡುದು ನಾವು, ರಿಚ್ನೆಸ್ ಅಲ್ಲಿ. ನಾನೇನು ಅಲ್ಲಿನ ಅಲ್ವಾ
ನಿಮ್ಗೆ ನಮ್ಮ ಇದು ಎಂತ ಕಾಶಿ ಹಲ್ವಾ ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ.
ಏನೋ ಯಾರಿಗಾದ್ರೂ ಬೇಕಿದ್ರೆ ಮಾಡಿಸಿ ಕಾಂಟ್ಯಾಕ್ಟ್ ಮಾಡಿ, ನಾವು ಮಾಡಿ ಕೊಡ್ತೇವೆ.
ಮತ್ತೆ ಕರ್ಕೊಂಬ ನೀವೇ ಕೊಡ್ಬೇಕು, ನಾವು ತರ್ಲಿಕ್ಕಿಲ್ಲ.
ನೀವು ಮರ್ರೆ ಎಂದರು.
ಕರ್ಕೊಂಬುಡ ಕೊಟ್ಟು ನಾವು ನಿಮ್ಗೆ ಕಾಶಿ ಹಲ್ವಾ ಮಾಡಿ ಕೊಡ್ತೇವೆ. ಮತ್ತೆ ಎಲ್ಲಿಯಾದ್ರೂ ದೊಡ್ಡ ದೊಡ್ಡ ಫಂಕ್ಷನ್ ಇದ್ರೆ ಕೂಡ ಕರೀರಿ ನಮ್ಮದು. ನಾವು ನೂರು ಜನದ ಅಟ್ಟಣೆ ಎಲ್ಲ ಮಾಡಿದವರು. ಇಲ್ಲಿ ನೋಡಿ ಎಷ್ಟೆಷ್ಟು ದೊಡ್ಡದು ತೋಪೆಲ್ಲ ಉಂಟು. ಅವಾಗೆಲ್ಲ ನಮ್ಮದು ಕ್ಯಾಟ್ರಿಂಗ್ ಎಲ್ಲ ಬಿಸ್ನೆಸ್ ಇತ್ತು, ಈಗ ಕ್ಯಾಟ್ರಿಂಗ್ ಎಲ್ಲ ಇಲ್ಲ ನಮ್ಮದು.
ಲಾಕ್ಡೌನ್ ಆದ್ಮೇಲೆ ಎಲ್ಲ ಬಂದ್ ಮಾಡಿದ್ದು.
ಬಂದ್ ಮಾಡಿದ್ದು, ನಮ್ಗೆ ಫುಲ್ ಲಾಸ್ ಆಯ್ತು.
ಕಾಶಿ ಅಲ್ವಾ ಅರ್ಧವಾಸಿ ಬಂದಿದೆ ಇಲ್ಲಿ.
ಅದಕ್ಕೆ ತುಪ್ಪಕ್ಕೆ ಅಂತ ನಾವು
ಕಾಯೋದಿಲ್ಲಿ. ಮಾಮ ಈಗ ಬಸ್ಪೆಯಲ್ಲಿ ಇದ್ದಾರೆ ಅಂತೆ, ಇನ್ನು ಬರಬೇಕು.
ಅದಕ್ಕೆ ಬೀ ಬಸ್ ತಿಂದೆ ಹೆಸರ ವೈದ್ಯರು.
ಆ ಬಸ್ ಪೆರ್ಮುದೆಲ್ಲಿದ್ದಾರೆ ಅಂತೆ, ಈಗ ಬರ್ತಿದ್ದಾರೆ. ನಮ್ಮದು ಕಾಶಿ ಅಲ್ವಾ ಆಗ್ತದಂತೆ ಇವರು ಬರುವಾಗ. ಅರ್ಧ ಭಾಷೆ ಆಗಿದೆ ಕಾಶಿ ಅಲ್ವಾ, ಈಗ ಮಿಕ್ಸ್ ಮಾಡ್ತಿದ್ದಾರೆ. ಅದು ಮಿಕ್ಸ್ ಮಾಡ್ತಿರ್ಬೇಕು, ಇಲ್ಲಾಂದ್ರೆ ಅದು ಅಡಿ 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 ಪಡ್ತದೆ. ಹಾ, ತಲೆ ಇಡ್ತದಂತೆ.
ಎಲ್ಲೋ ಎಲ್ಲೋ ಡಟ್ಟಿ ಫೆಲ್ಲೋ.
ಸಕ್ಕರೆ ಮಾಡಿ.
ಇವ ನೋಡಿ ಆಗದಿಂದ ಇದ್ರದ್ದು ಸಕ್ಕರೆ ನೋಡುದಂತೆ. ಸಕ್ಕರೆ ನೋಡಿ ನೋಡಿ ಅರ್ಧ ವಾಸಿವನೇ ಖಾಲಿ ಮಾಡಿದ.
ಅಲ್ಲ, ಇದಕ್ಕೆ ಉಪ್ಪಾಗಿದ್ರೆಲ್ಲ ಕಾಸಿ ಅಲ್ವಾ ಎಲ್ಲ ಇದಾಗ್ತದಂತ.
ನೀನು ಸ್ವಲ್ಪ ಆ ಕಡೆ ಹೋಗು, ನಿನ್ನ ಮುಖ ಕಾಣುದಿಲ್ಲ. ಹಾಂ, ಅಲ್ಲಿ ನಿಲ್ಲು. ಎಸ್,
ಇಷ್ಟು ಹೇಳ್ತಿದ್ದಾರೆ, ಕೊಟ್ಟದ್ದು ಇಷ್ಟೇ ನೋಡಿ.
ಅಷ್ಟಷ್ಟೇ. ಎಷ್ಟು ತರ ಸಲ ತಿಂದಿ?
ಅದೊಂದು ಮೂರು ಸಲ ತಿಂದಷ್ಟೇ. ದೊಡ್ಡ ಪಿತೆ ಕುತ್ಕೊಳ್ಳಿದ್ದಾರೆ. ಈಗ ನಮ್ಮ ಮಾಮ ಬರ್ತಾರಂತೆ, ಎಂತ ತೆಪ್ಪು ತಂದಿದ್ದಾರಂತೆ. ಕೆಳಗೆ ಬರ್ಲಿಕ್ಕೆ ಹೇಳಿದ್ರು. ಈಗ ನಾವು ಕೆಳಗಿದ್ದೇವೆ. ಇಲ್ಲಿ ನೋಡಿ ನಮ್ಮ ಮನೆಯ ನಾಯಿ ಕಾಲು. ಬಾ. ಆ, ಈಗ ನಮ್ಮ ಮಾಮ ಬಂದ್ರು, ಈಗ ಬರ್ತಿದ್ದಾರೆ. ಫುಲ್ಲು ತಿಪ್ಪಿ ತಂದಿದ್ದಾರೆ ಅಂತೆ, ತಿಪ್ಪಿ.
ಅಲ್ಲಿ ರಡ್ಡ್ ಜನ ಉಲ್ಲ ಬರ್ರೆ ಅಂತ.
ಬರ್ತಾರತ್ತ ದಾದ ಮಾಮ ಒಂದು ದಾದಾ. ಹಾ
ನೋಡಿ ಚಿತ್ತುಪುಲಿ, ತಿಪ್ಪಿ ತಿಪ್ಪಿ ಒಂಜೆರಡು ಕೊರ್ಲೆ ಚಿತ್ತುಪುಲಿ ಚೆರಿಶ್ಚರ
ದಾದಾ ಹಾ ಹೋಗಿ
ನೆಯ್ಯಿ ಉಂಡಿ
ಪತ್ತಲ್ಲ
ಆಯನಾ.
ತಿಪ್ಪಿ ತೆಕೊಂಡು ಹೋಗ್ತಿದ್ದೇನೆ. ಚೆರಿ ಚೆರಿ ದೋಲ್ದಿಯೋಡು ಆ, ನಾವು ಇಲ್ಲಿ ಕಾಶಿ ಹಲ್ವ ಮಾಡ್ತಿದ್ದಾರೆ, ಅಲ್ಲಿ ಹೋಗುವ. ಈಗ ತುಪ್ಪ ಬಂತು, ಕಾಶಿ ಹಲ್ವ ಮಾಡೋದು. ಈಗ ತುಪ್ಪ ಹಾಕ್ತಿದ್ದಾರೆ, ನಂದಿನಿ ತುಪ್ಪ. ನಾವು ಇಲ್ಲಿ ಮನೆಯಲ್ಲಿ ಖಾಲಿ ನಂದಿನಿ ತುಪ್ಪ ಯೂಸ್ ಮಾಡುದು. ಪೂರ ಮಾಡ್ಯಾರ?
ಇದು ಚೂರು ಇತ್ತು ನಾನು ಒಂದು ಎಲ್ಲಿ ಪ್ಯಾಕೆಟ್. ನಾನು ತಿನ್ನರೆ ಇಚ್ಚಿ ತಟ್ಟಿಟ್ಟಿದ್ದಾರೆ. ಕಾಶಿ ಹಲ್ವ ಅನ್ನೋದಕ್ಕೊಂದು ಅರ್ಥಪೂರ್ಣವಾಗಿ ಪೂರ್ಣ ವಿರಾಮ ಇಡ್ತಿದ್ದೇನೆ. ಆಯಿತು, ಈಗ ಫಿನಿಶ್ ಆಯಿತು. ಇನ್ನು ಮತ್ತೆ ತಿನ್ನೋದು, ತಿನ್ನುವವರ ಹತ್ರ ಮತ್ತೆ ಕೇಳುವ ಹೇಗಾಗಿದೆ ಅಂತ. ಈಗಲ್ಲ, ಮತ್ತೆ ಇದನ್ನು ಸ್ವಲ್ಪ ದೇವರಿಗೆಲ್ಲ ಇಡ್ಲಿಕ್ಕುಂಟು,
ತಟ್ಟಿಗೆ ಇಡ್ಲಿಕ್ಕೆ ಉಂಟು.
ತಟ್ಟಿಗೆ ಇಡ್ಲಿಕ್ಕುಂಟು.
ಈಗ ನಾವು ಮಾಮ ಬಂದರು, ಮಾಮಿನ ಅಂಗಡಿಗೆ ಹೋಗು. ಮಾಮಿ ಇಪ್ಪತ್ತು ರೂಪಾಯಿ.
ಇವತ್ತಿಗೆ ನಮ್ಮ ಈ ಸಣ್ಣ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಯಾರೆಲ್ಲ ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರಾ, ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರು, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.